Hi kutumbastare, hi ಸ್ನೇಹಿತರೆ, ರೈತ ಬಾಂಧವರೇ, ಇವತ್ತು ನಮ್ಮ ಜಮೀನ್ ಹತ್ರ ಕೆಲಸ ಮಾಡಬೇಕಾದ್ರೆ ಆರು ಮರಿ ಹಾಕ್ಕೊಂಡೈತೆ. ಅಂದರೆ ಇಲಿ ಮರಿಗಳು ಆರು ಮರಿ ಹಾಕ್ಕೊಂಡಿತ್ತು. ನಾವು ಏನೋ ಕ್ಲೀನ್ ಮಾಡುವಾಗ ಸಿಕ್ಕೈತೆ. ಇವನ್ನ ನಾವು ರಕ್ಷಣೆ ಮಾಡ್ತಾ ಇದ್ದೀವಿ. ರಕ್ಷಣೆ ಮಾಡಿ ಅವ್ರ ತಾಯಿಗೆ ಹುಡುಕ್ಲಾಡ್ತಾ ಐತೆ. ಆ ತಾಯಿಗೆ ಒಪ್ಪಿಸ್ತಾ ಇದ್ದೀವಿ ಮರಿಗಳನ್ನ. ಆರು ಮರಿ ಹಾಕೈತೆ. ಇದನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಳಿಲ್ ಮರಿ ಆಗಿರ್ಬೋದು, ಇಲಿ ಮರಿಗಳಾಗಿರ್ಬೋದು, ಎಲ್ಲ ಒಂದು ತಾಯಿ ಪ್ರೀತಿ ಎಷ್ಟಿದೆ ಅಂದರೆ, ನಮಗೆ ಮಕ್ಕಳು ಎತ್ತಿ ಮುದ್ದಾಡ್ತೀವಲ್ಲ, ತಾಯಿ ಪ್ರೀತಿ ಎಷ್ಟು ಅಂತ ಆ ಇಲಿಗೆ ನೋಡಿ ಸಿಕ್ಕೈತೆ. ನಾವು ಹುಡುಕ್ಲಾಡ್ತಾ ಐತೆ ಅದು. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿ ಹಾಕಿ ಆ ತಾಯಿ ಪ್ರೀತಿನ ಅದಕ್ಕೆ ಒಪ್ಪಿಸ್ಬೇಕು. ಈ ಆರು ಮರಿನೂ ಇದು ಇಲಿ ಮರಿಗಳು, ಕಾಡು ಇಲಿ ಮರಿ ಅಂತ. ಅದಕ್ಕೆ ಒಪ್ಸೋಕ್ಕೆ ನಾವು ಪ್ರಯತ್ನ ಮಾಡಿ ಇದನ್ನು ಒಪ್ಪಿಸ್ತಾ ಇದ್ದೀವಿ. ಅಲ್ಲಿ ನಮ್ಮ ಶೆಡ್ನಲ್ಲೆಲ್ಲ ಹುಡುಕ್ತಾ ಐತೆ ಜಾಗ. ಅದಕ್ಕೋಸ್ಕರ ಈ ಇಲಿ ಮರಿಗಳನ್ನ ತಾಯಿ ಹೆಂಗೆ ತಗೊಂಡೋಗುತ್ತೆ ಬನ್ನಿ ನೋಡೋಣ. ಅದಕ್ಕೋಸ್ಕರ ನಿಮಗೆ ನೋಡ್ತಾ ಇದ್ದೀನಿ. ಈ ಇಲಿ ಮರಿಗಳನ್ನ ಯಾವ ಥರ ರಕ್ಷಣೆ ಮಾಡುತ್ತೆ ಆ ವಿಡಿಯೋನ ತೋರಿಸ್ತೀನಿ. ಬನ್ನಿ, ಆ ತಾಯಿ ಹತ್ರ ತಗೊಂಡೋಗೋಣ. ಆ ತಾಯಿ ಅಲ್ಲಿ ಹುಡುಕ್ತಾ ಐತೆ, ಕೊಡ್ತೀನಿ ಆ ತಾಯಿಗೆ. ನೋಡಿ, ಆರು ಮರಿ ಹಾಕೈತೆ, ಆರು ಎಂಟು ಮರಿ ಹಾಕೈತೆ. ಎರಡು ಆಗಲೇ ತಗೊಂಡೋಗಿ ಎಲ್ಲ ಇಕ್ ಬಂದಿದೆ. ನನಗೆ ಆರು ಸಿಕ್ಕೈತೆ, ಆರು ಇಕ್ಕಿದೆ, ಎಂಟು ಇಕ್ಕಿದ್ದೆ, ಎರಡು ಹೊತ್ಕೊಂಡು ಹೋಗೈತೆ. ಅಲ್ಲೆಲ್ಲ ಜಾಗದಲ್ಲಿ ಮಡಗೈತೆ. ಇವಾಗ ತಾಯಿ ಹುಡುಕ್ತಾ ಐತೆ ಇನ್ನು ಮರಿಗಳನ್ನ. ನೋಡೋಣ ಬನ್ನಿ, ಇವಾಗ ತಿರ್ಗಾ ಅಲ್ಲಿಗೆ ಹಾಕೋಣ, ತಗೊಂಡೋಗುತ್ತೆ. ನೋಡಿ ಸ್ನೇಹಿತರೆ, ಹೆಂಗ್ ಒದ್ಲಾಡ್ತಾವೆ. ಆರು ಮರಿ ಇದೆ. ಬಂತು ನೋಡ್ರಿ ಸ್ನೇಹಿತರೆ, ತಾಯಿ ಬಂದು ತಗೊಂತ ಆಯ್ತು ನೋಡ್ರಿ. ಮರಿಗಳು ತಗ ಬಂತು ನೋಡಿ. ನೋಡಿ ತಾಯಿ ಅಲ್ಲೋಡಮ್ಮ ಹೆಂಗ್ ಹೊತ್ಕೊಂಡು ಹೋಗ್ತಾ ಆಯ್ತು ಅಲ್ಲೋಡಮ್ಮ. ಉಯ್, ಅಲ್ಲೋಡಿ ಎಷ್ಟು ಚೆನ್ನಾಗಿ ಹೊತ್ಕೊಂಡು ಹೋಗ್ತಾ. ಹ್ಞೂ, ಎಂತ ಚೆನ್ನಾಗಿ ಹೊತ್ಕೊಂಡು ಹೋಯ್ತು. ಆಗಲೇ ಅದೇ ಎರಡು ಹೊತ್ಕೊಂಡು ಹೋಗಿತ್ತು. ಬತ್ತಾಯ್ತು ಬತ್ತಾಯ್ತು ನೋಡಿ, ಬಂತು ನೋಡಿ, ತಗೊಂಡು ಹೋಗ್ತೈತೆ, ಬಂತು ನೋಡಿ, ಎಷ್ಟು ಚೆನ್ನಾಗಿ ತಗೊಂಡು ಹೋಗ್ತಾ ಇತ್ತು, ಹೊತ್ಕೊಂಡು ಹೊರಟು. <laughs> ನೋಡಿ ಸ್ನೇಹಿತರೆ, ಹೆಂಗ್ ಬಂತು, ಹೆಂಗ್ ಬಂದು ತಗೊಂಡು ಹೋಗ್ತಾ ಇತ್ತು ನೋಡಿ ಮರಿಗಳನ್ನ. ಎಷ್ಟು ಚೆನ್ನಾಗಿ ತಗೊಂಡು ನೋಡಿ ಹೋಗ್ತಾ ಆಯ್ತು. ಆಗಾಗ ಆ ಕಡೆ ಹೋಗ್ತಾ ಐತೆ ನೋಡ್ರಿ, ಹೋಯ್ತು ಆ ಕಡೆ. ಅದಲ್ಲೇ ಕುಂತಿದ್ದೀನಿ, ಹೆಂಗ್ ಬಂದು ತಗೊಂಡು ಹೋಗ್ತೈತೆ ನೋಡಿ. ಅದ್ರ ಮರಿ ಹುಲ್ಲಲ್ಲಿ ಇಕ್ಕಿತ್ತು ನೋಡಿ, ಹೆಂಗೆ ತಗೊಂಡು ಹೋಗ್ತಾ ಐತೆ ನೋಡಿ. ಎಷ್ಟು ಚೆನ್ನಾಗಿ ತಗೊಂಡು ಆ ಕಡೆ ಓಡೋಗ್ತಾ ಐತೆ ನೋಡಿ. ಅದೆಲ್ಲಿ ಇಕ್ಕೊಳ್ತೈತೆ ಗೊತ್ತಿಲ್ಲ. ಸ್ನೇಹಿತರೆ, ತಾಯಿ ಪ್ರೀತಿ ಎಂಬುದು ಎಷ್ಟಿದೆ ನೋಡಿ, ಹೆಂಗೆ ಬಂದು ತಗೊಂಡು ಹೋಗ್ತೈತೆ ಮರಿಗಳನ್ನ ನೋಡಿ. ಎಷ್ಟು ಚೆನ್ನಾಗಿ ಹೊತ್ಕೊಂಡು, ಎಷ್ಟು ಚೆನ್ನಾಗಿ ಮುದ್ದಾಗಿ ತಗೊಂಡು ಅಲ್ಲಿ ಹೋಗ್ತಾ ಐತೆ ನೋಡಿ.
ನೋಡಿ ಸ್ನೇಹಿತರೆ, ಮಕ್ಕಳು ಪ್ರೀತಿ, ನಾವು ಮಕ್ಕಳನ್ನ ಸಾಕಿದಾಗ ನೋಡಿ ಬಂತು. ಅದೊಂದು ಲಾಸ್ಟ್ ಹೆಂಗೆ ತಗೊಂಡು ಹೋಗುತ್ತೆ ನೋಡಿ, ಅದೊಂದು ಲಾಸ್ಟು. ನೋಡೋಣ ಬನ್ನಿ ಎಲ್ಲಿ ಹೋಗ್ತೈತೆ ಅಂತ ಸ್ನೇಹಿತರೆ. ನಡಿ ತಗೊಂಡು. ನೋಡಿ ಸ್ನೇಹಿತರೆ, ತೆಂಗಿನ ಮರ ಹತ್ತುತ್ತಾ ಆಯ್ತು ನೋಡಿ, ತೆಂಗಿನ ಮರ ಹತ್ತುತ್ತಾ ಆಯ್ತು ನೋಡಿ. ಹೋಯ್ತು ನೋಡಿ ಮ್ಯಾಲೆ ತೆಂಗಿನ ಮರದಾಗ ಕಿಕ್ಕಂತ ಆಯ್ತು ನೋಡಿ. ಹೋಗೋಗೋಗು ನೋಡಿ ಸ್ನೇಹಿತರೆ, ತೆಂಗಿನ ಮರದಿಂದ ಇಳೀತಾ ಆಯ್ತು ನೋಡು, ಒಂದೊಂದೇ ತಗೊಂಡು ಹೋಗಕ್ಕೆ. ನೋಡ್ರಿ, ತೆಂಗಿನ ಮರದಾಗ ಕಿಕ್ಕೊಂಡು ಒಂದೊಂದೇ ಬುಡ್ದಾಗ ಕಿಕ್ಕೊಂಡೈತೆ ನೋಡಿ. ಇಲ್ಲಿಂದ ತಗೊಂಡು ಹೋಗ್ತೈತೆ. ಒಂದೊಂದೇ ಮರಿನ ತಗೊಂಡು ಮರ ಹತ್ತುತ್ತಾ ಐತೆ ನೋಡಿ. ಅಲ್ಲೆಲ್ಲ ಇಕ್ಕೊಂಡು ಮರಿಗಳನ್ನ ನೋಡಿ ಹತ್ತುತ್ತಾ ಐತೆ, ತೆಂಗಿನ ಮರಕ್ಕೆ ಹತ್ತುತ್ತಾ ಐತೆ ನೋಡಿ ಸ್ನೇಹಿತರೆ. ನೋಡಿ ನೋಡಿ ನೋಡಿ, ಆ ಮರಿಗಳನ್ನ ಇಲ್ಲಿ ಬಚ್ಚಿಕೊಂಡು ತೆಂಗಿನ ಮರಕ್ಕೆ ತಗೊಂಡು ಹೋಗ್ತಾ ಐತೆ ನೋಡಿ. ನಮ್ಮದು ತೆಂಗಿನ ಮರದಕ್ಕೆ ಹೋಗ್ತಾ ಐತೆ ನೋಡಿ. ಎಲ್ಲಿಗೆ ರಕ್ಷಣೆ ನೋಡಿ ಸ್ನೇಹಿತರೆ, ಬರ್ತಾ ಐತೆ ಇಳಿದು, ಮರ ಇಳಿದು ಬರ್ತಾ ಐತೆ ನೋಡಿ ಕೆಳಗಡೆಕ್ಕೆ. ಮರಿಗಳು ತಗೊಂಡು ಹೋಗಕ್ಕೆ ಬರ್ತಾ ಐತೆ ನೋಡಿ. ಇಲ್ಲಿ ನೋಡಿ ಹೆಂಗೆ ಇಳಿತಾ ಐತೆ. ಆ ಕೆಳಗಡೆ ಇಕ್ಕೊಂಡೈತೆ ಎಲ್ಲ, ಅಲ್ಲಿ ನನ್ನ ಹತ್ರ ಇಕ್ಕೊಂಡಿದ್ದು ತಗೊಂಡೋಗಿ ಕೊಟ್ಟನಲ್ಲ ನೋಡಿ, ಇಲ್ಲಿ ಕೆಳಗಡೆ ಇಕ್ಕೊಂಡೈತೆ ನೋಡಿ. ಆಗ ಅಲ್ಲಿ ಆ ಹುಲ್ಲಲ್ಲಿ ಇಕ್ಕೊಂಡೈತೆ ನೋಡಿ. ನೋಡಿ ಆಗಾಗ ತಗೊಂಬ್ತಾ ಐತೆ ನೋಡಿ, ಅದ್ರಡೆಯಲ್ಲಿ ಇಕ್ಕೊಂಡೈತೆ ಎಲ್ಲ. ಹಂಗೆ ಹೊತ್ಕೊಂಡು ಮ್ಯಾಲ್ಕ್ ಹೋಗುತ್ತೆ ನೋಡಿ, ಒಂದೊಂದೇ ತಗೊಂಡು. ನೋಡಿ ಸ್ನೇಹಿತರೆ, ಇನ್ನೊಂದು ತಗೊಂಡು ಹೊರಡ್ತು ನೋಡಿ, ಇನ್ನೊಂದು ಹೋಗ್ತಾ ಇತ್ತು ತಗೊಂಡು ನೋಡಿ, ಇನ್ನೊಂದು ಹೊತ್ತು ಹೋಗ್ತಾ ಇತ್ತು ತಗೊಂಡು ನೋಡಿ. ನೋಡಿ ನೋಡಿ ಎಷ್ಟು ಜೋರಾಗಿ ಹೋಗ್ತಾ ಐತೆ. ಮರಿನ ತಗೊಂಡು ಮ್ಯಾಲ್ಕ್ ಹೋಗ್ತಾ ಐತೆ ನೋಡಿ. ಹೋಯ್ತು ಹೋಯ್ತು ಮ್ಯಾಲ್ಕೆ, <laughs> ತೆಂಗಿನ ಮರದಕ್ಕೆ ಹೋಗ್ತಾ ಐತೆ ತಗೊಂಡು. <laughs> ಇಲಿ ಪ್ರೀತಿನ ನೋಡಿ ಕಲ್ತ್ಕೊಳ್ಳಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಇಳಿದು.